ಮೂಡಬಿದ್ರೆಯ ಕೃಷಿ ವಿಚಾರ ವಿನಿಮಯ ಕೇಂದ್ರ ಹಾಗೂ ಮೂಡಬಿದ್ರೆ ಕೋ ಆಪರೇಟಿವ್ ಸರ್ವಿಸ್ ಸೊಸೈಟಿ ಇವುಗಳ ಆಶ್ರಯದಲ್ಲಿ ಸೊಸೈಟಿಯ ಕಲ್ಪವೃಕ್ಷ ಸಭಾಭವನದಲ್ಲಿ ಕ್ಯಾನ್ಸರ್ ಜಾಗೃತಿ ಕಾರ್ಯಾಗಾರ ನಡೆದಿದೆ. ಕೃಷಿ ವಿಚಾರ ವಿನಿಮಯ ಕೇಂದ್ರದ ಅಧ್ಯಕ್ಷ ಗುಣಪಾಲ್ ಮಧ್ವ ಅಧ್ಯಕ್ಷತೆಯನ್ನು ವಹಿಸಿದ್ರು. ಎಂಸಿಎಸ್ ಸೊಸೈಟಿಯ ಅಧ್ಯಕ್ಷ ಎಂ ಬಾಹುಬಲಿ ಪ್ರಸಾದ್ ಕಾರ್ಯಾಗಾರವನ್ನು ಉದ್ಘಾಟಿಸಿದರು. ವಿದ್ಯಾಗಿರಿ ಆಳ್ವಾಸ್ ನಿರಾಮಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕಿ ಡಾಕ್ಟರ್ ಸುರೇಖಾ ಪಯ್ಯೂರು ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ ಮಾತನಾಡಿದ್ದು, ಸಕಾಲದಲ್ಲಿ ಹಿತಮಿತ ಆಹಾರ ಸೇವನೆ, ಮುಂಜಾನೆ ಸಂಜೆ ವಿಹಾರ, ವ್ಯಾಯಾಮ, ಮಾನಸಿಕ ಸ್ವಾಸ್ಥ್ಯ ಮತ್ತು ನಿದ್ರೆ ಮೊದಲಾದ ಕ್ರಮಗಳನ್ನು ಅನುಸರಿಸುವ ಮೂಲಕ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಎಲ್ಲರೂ ಪ್ರಯತ್ನಿಸಬೇಕು ಎಂದರು. ಮುಖ್ಯ ಅತಿಥಿಗಳಾಗಿ ಶಾಸಕ ಉಮನಾಥ್ ಕೋಟ್ಯಾನ್ ಭಾಗವಹಿಸಿದ್ರು. ಸಂಪನ್ಮೂಲ ವ್ಯಕ್ತಿಗಳು ಕ್ಯಾನ್ಸರ್ ಬಗ್ಗೆ ಹಾಗೂ L I C cancer cover plan nine nought five ಕುರಿತು ಮಾಹಿತಿಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಐದು ಜನ ನಾಟಿ ವೈದ್ಯರನ್ನ ಸನ್ಮಾನಿಸಲಾಯಿತು.
ಪಕ್ಕದ ಮನೆಯವರನ್ನು ನೋಡಿ ನಾವು ನಡೆದ್ರೆ ನಾಳೆ ಗಂಟು ನೋವು, ಬೆನ್ನು ನೋವು ಎಲ್ಲ ಬರ್ತದೆ, ಆಯ್ತಾ? ಆದ್ರೆ ಪ್ರತಿನಿತ್ಯ ನಡೆದ್ರೆ ನಮ್ಗೆ ನಮ್ಮ ದೇಹದ ಶಕ್ತಿ, ಅದಕ್ಕೆ ಎಂಡ್ಯೂರೆನ್ಸ್ ಅಂತ ಹೇಳ್ತಾರೆ, ಸ್ಟೆಮೈನ್ ಅಂತ ಹೇಳ್ತಾರೆ, ಅದು ವರ್ಧಿಸ್ತದೆ. ಇವತ್ತು ಅರ್ಧ ಕಿಲೋಮೀಟರ್ ನಡೀಲಿಕ್ಕಾದ್ರೆ ನಾಲ್ಕೈದು ದಿವಸದ ಮೇಲೆ, ಒಂದು ವಾರದ ಮೇಲೆ ನಮ್ಗೆ ಒಂದು ಕಿಲೋಮೀಟರ್ ನಡೆಯುವ ಶಕ್ತಿ ಬರ್ತದೆ. ಆ ಶಕ್ತಿಯನ್ನು ವರ್ಧಿಸುವುದು ಒಂದು ರೋಗ ನಿರೋಧಕ ಶಕ್ತಿಗೆ ಪೂರಕವಾಗಿರ್ತದೆ. ಅದು ನಮ್ಮ ದೇಹದ ಶಕ್ತಿಗೆ, ಮಾನಸಿಕ ಶಕ್ತಿಗೆ ಸಹ ಪೂರಕ. ಅಲ್ಲ, ಆದ್ರೆ ಕರೆಕ್ಟಾಗಿ ಮಾಡ್ಬೇಕು, ರೀತಿಯಲ್ಲಿ ಮಾಡ್ಬೇಕು, ಮತ್ತೆ ಒಮ್ಮೆಗೆ ತುಂಬಾ ಮಾಡಬಾರ್ದು. ನಾನು ಇವತ್ತಿಂದ ವ್ಯಾಯಾಮ ನಾಲ್ಕು ಕಿಲೋಮೀಟರ್ ನಡೀತೇನೆ, ಹತ್ತು ಸತಿ ಸೂರ್ಯ ನಮಸ್ಕಾರ ಮಾಡ್ತೇನೆ ಅಂತ ಹೇಳಿದ್ರೆ ನಾಳೆ ಮತ್ತೆ ಸೂರ್ಯ ನಮಸ್ಕಾರ ಮಾಡುವ ಆರೋಗ್ಯ ಇರುವುದಿಲ್ಲ. ಯಾಕೆ? ನಮ್ಮ ದೇಹದ ಶಕ್ತಿಗೆ ಅನುಸಾರವಾಗಿ ಅಲ್ಲ ನಾವು ಮಾಡಿದ್ದು. ಮಾಡಿದಾಗ ಅದು ನಮ್ಮ ನಾವೇನು ಆಹಾರ ತಗೊಳ್ತೇವೆ ಅದು ಜೀರ್ಣವಾಗಿ ನಮ್ಮ ದೇಹದ ಧಾತುಗಳು ಸತ್ವಯುತವಾಗಿ ಪರಿಣಮಿಸ್ತವೆ. ಸತ್ವಯುತವಾಗಿ ಪರಿಣಮಿಸಿದ್ರೆ ಡಾಕ್ಟರ್ ಮಹಾಬಲೇಶ್ವರ ಹೇಳಿದಾಗೆ ರೋಗ ನಿರೋಧಕ ಶಕ್ತಿ ವರ್ಧಿಸ್ತದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.